ಸರ್ ನಮಸ್ಕಾರ, ಅದು MAHINDRA BOLERO PICKUP ಗಾಡಿ ವಾಟ್ಸಪ್ ಮಾಡಿರಲ್ಲ, ಏನು ವಿಷಯ?
ಸರ್, ಬಾಡಿಗೆ ಇರಲಿಲ್ಲ, ಅದಕ್ಕೆ ಬಾಡಿಗೆ ಕಳಿಸ್ಬೇಕು ಸರ್.
ಬಾಡಿಗೆ ಅಷ್ಟೇ ಹೋಗ್ತಾ ಬಿಡ್ತೀರಾ, ಕಂಪ್ನಿಗೆ ಬಿಡ್ತೀರಾ ಹಂಗೆ?
ಕಂಪ್ನಿನೂ ಬಿಡ್ತೀವಿ ಸರ್. ಇಲ್ಲೇ ಲೋಕಲ್ ಆದ್ರೆ ಲೋಕಲ್, ಇಲ್ಲಾಂದ್ರೆ ಕಂಪ್ನಿ ಸರ್.
ಕಂಪ್ನಿ ಬಿಟ್ಟರೆ ಎಷ್ಟು ಕೊಡ್ಬೇಕು ಗಾಡಿಗೆ ತಿಂಗಳಿಗೆ ಅಮೌಂಟು?
ಕರ್ನಾಟಕ ತಿಂಗಳಿಗೆ ಅಮೌಂಟ್ ಸರ್, ಗಾಡಿಗೆ ಐವತ್ತು ಸಾವಿರ ಕೊಡ್ಬೇಕು ಸರ್.
ಡ್ರೈವರಾಗಿ ನೀವು ಹೋಗ್ತೀರಾ, ಗಾಡಿ ಅಷ್ಟೇ ಬಿಡ್ತೀರಾ?
ಇಲ್ಲ ಸರ್, ಡ್ರೈವರ್ ನಮ್ಗೆ ನಾವು ಬಾ ಅಂದ್ರೆ ನಾವು ಹೋಗ್ತೀವಿ ಸರ್. ಇಲ್ಲ ಅವ್ರದೇ ಇದ್ದಲ್ಲಿ ಕಂಪ್ನಿಲಿ ಇದ್ದಾರೆ ಅಂದ್ರೆ ಓಕೆ ಸರ್ ಅವ್ರದ್ದು.
ಡ್ರೈವರ್ ನೀವು ಹೋದ್ರೆ ಎಷ್ಟು ಕೊಡ್ಬೇಕು ನಿಮ್ಮ ತಿಂಗಳಿಗೆ ಅಮೌಂಟ್ ಡ್ರೈವರ್ ಕೆಲಸಕ್ಕೆ?
ಡ್ರೈವರ್ ನಾವು ಹೋದ್ರೆ ಹದಿನೈದು ಸಾವಿರ ಸರ್.
ಎಷ್ಟು ವರ್ಷ ನಿಮ್ಗೆ ಡ್ರೈವರ್ ಕೆಲಸ ಮಾಡಿ ಎಕ್ಸ್ಪೀರಿಯನ್ಸು?
ನಾಲ್ಕು ವರ್ಷ ಆಯ್ತು ಸರ್.
ಲೈಸೆನ್ಸ್ ಎಲ್ಲ ಇದೆಯಾ?
ಹಾ, ಲೈಸೆನ್ಸ್ ಎಲ್ಲ ಇದೆ ಸರ್, I badge.
ನಿಮ್ಮ ಲೋಕಲಲ್ಲಿ ಬಾಡಿಗೆ ಹೋದರೆ ಕಿಲೋಮೀಟರ್ ಲೆಕ್ಕದಲ್ಲಿ ಹೋಗ್ತಾರಾ, ಫುಲ್ ಲಂಸ ಮಾತಾಡ್ಕೊಂಡು ಹೋಗ್ತಾರಾ?
ಲೋಕಲ್ದಲ್ಲಿ ಬಾಡಿಗೆ ಹೋದ್ರೆ ಕಿಲೋಮೀಟರ್ ಬಾಡಿಗೆನ ಹೋಗ್ತೀವಿ ಸರ್. ಹಿಂಗೆ ಏನು ಊರು ಹೇಳಿದ್ರೆ ಅಂದ್ರೆ ಅಲ್ಲಿನೂ ಹೋಗ್ತೀವಿ ಸರ್.
ಕಿಲೋಮೀಟರ್ ಅಂದ್ರೆ ಹೆಂಗೆ, ಒಂದು ಕಿಲೋಮೀಟರ್ ಎಷ್ಟು ತೊಗೊಂತೀರಾ?
ಕಿಲೋಮೀಟರ್ ಇಪ್ಪತ್ತೆರಡು ರೂಪಾಯಿ ತಗೋತೀವಿ ಸರ್.
ಏನೇನು ಇನ್ಕ್ಲೂಡ್ ಆಗುತ್ತೆ ಅದರಲ್ಲಿ ಇಪ್ಪತ್ತೆರಡರಲ್ಲಿ?
ಇಪ್ಪತ್ತೆರಡು ಸರ್. ಇಲ್ಲ ಸರ್, ಎಲ್ಲ ನಮ್ದೇ ಸರ್. ಟೋಲ್ ನಾಕ ಎಲ್ಲ, ಎಣ್ಣೆ ಎಲ್ಲ ನಮ್ದೇ.
ಟೋಲು, ಡ್ರೈವರ್ಗೆ ಎ ಟು ಜೆಡ್ ಎಲ್ಲ ನಿಮ್ಮ ಕಡೆ ಆಗುತ್ತಾ?
ಎ ಟು ಜೆಡ್ ಎಲ್ಲ ನಮ್ದೇ, ಡ್ರೈವರ್ ಅದೆಲ್ಲ ನಮ್ದೇ ಸರ್.
ಎಲ್ಲಿ ಲೊಕೇಶನ್ ಗಾಡಿ ಇರೋದು?
Location sir Gulbarga sir.
Sir, ನಿಮ್ಮ Sir, Gulbarga ಡಿಸ್ಟಿಕಲ್ಲಿ ಕಂಪ್ನಿ ಬಿಡ್ತೀರಾ, ಇಲ್ಲ ಆಲ್ ಓವರ್ ಕರ್ನಾಟಕ ಎಲ್ಲಾದ್ರೂ ಬಿಡ್ತೀರಾ?
Gulbarga. ಆಲ್ ಓವರ್ ಕರ್ನಾಟಕ ಎಲ್ಲ ಕಡೆ ಬಿಡ್ತೀವಿ ಸರ್.
ಆ, ಬಾಡಿಗೆ ನಿಮ್ಮ ಲೋಕಲಲ್ಲಿ ಅಷ್ಟೇ ಹೋಗ್ತೀರಾ, ಇಲ್ಲ ಆಲ್ ಓವರ್ ಕರ್ನಾಟಕ ಎಲ್ಲಾದ್ರೂ ಹೋಗ್ತೀರಾ?
ಆಲ್ ಓವರ್ ಕರ್ನಾಟಕ ಎಲ್ಲ ಅಲ್ಲಿ ಹೋಗ್ತೀವಿ ಸರ್, ಎಲ್ಲ ಕಡೆ, ಮಹಾರಾಷ್ಟ್ರ, ಆಲ್ ಇಂಡಿಯಾ.
ಮಾಡಲ್ ಎಷ್ಟು ಗಾಡಿದು?
Model sir two thousand eighteen sir.
Condition ಹೆಂಗಿದೆ ಗಾಡಿದೆಲ್ಲ, ಚೆನ್ನಾಗಿದೆಯಾ?
ಕಂಡೀಷನ್ ಒನ್ ನಂಬರ್ ಇದೆ sir, one quality.
ಹ್ಞೂ ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. N B N Kannada YouTube channel ಕಡೆಯಿಂದ ಬಂದು ಗಾಡಿ ಯಾರನ್ನ ಕಮ್ಮಿ ತೊಗೊಂಡ್ರೆ, ಇಲ್ಲ ನಿಮ್ಮ ಲೋಕಲ್ ಬಾಡಿಗೆ ಕೊಟ್ಟರೆ, ಒಂದು ರೀಸನಬಲ್ ರೇಟ್ಗೆ, ಬೆಸ್ಟ್ ರೇಟ್ಗೆ ಗಾಡಿ ಬಿಡ್ರಿ.
ಹಾ, okay sir.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ, ಎಚ್ಚರಿಕೆ. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ, ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.